ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದೀರಾ? ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕಾ ಅಥವಾ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ಮಾರ್ಕೆಟ್ ಮಾಡಬೇಕಾ? ಮತ್ತೆ ನಾಟಿ ಕೋಳಿ ಮೊಟ್ಟೆಗಳನ್ನ ಮಾರ್ಕೆಟ್ ಮಾಡಬೇಕಾ? ಹೇಗೆ ಮಾರ್ಕೆಟ್ ಮಾಡಬೇಕು? ಮತ್ತೆ ನಮ್ಮ ಈ ಒಂದು ನಾಟಿ ಕೋಳಿಗಳನ್ನ ಎಲ್ಲಿ ಮಾರ್ಕೆಟ್ ಮಾಡಬೇಕು ಎಂಬತಕ್ಕಂಥ ಚಿಂತೆಗೆ ಒಳಗಾಗಿದ್ರೆ ನಮ್ಮ ಜಿ ಎನ್ ಸಿ ಅನ್ನ ಸಂಪರ್ಕಿಸಿ. ಯಾಕೆ ಅಂತಂದ್ರೆ ನಮ್ಮ ಒಂದು G N C chicken, G T ನಾಟಿ ಚಿಕನ್ ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಏನಿದೆಯೋ ಈ ರೈತರ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ಕೊಡ್ತಕ್ಕಂಥ ಉದ್ದೇಶದಿಂದ ಆ, ರಚಿಸಲಾಗಿದೆ. ಈ ಜಿ ಎನ್ ಸಿ ಬ್ರ್ಯಾಂಡ್ ನಲ್ಲಿ ನಾವು ರೈತರ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡಿ ಒಂದು ಬ್ರ್ಯಾಂಡ್ ಮಾಡಿ ಎಲ್ಲ ಆ, ಉತ್ಪಾದಕರು ಏನಿದ್ದಾರೆ, ನಾಟಿ ಕೋಳಿ ಉತ್ಪಾದನೆ ಮಾಡ್ತಕ್ಕಂಥ ಎಲ್ಲರ ಒಂದು ಆ, ಸಹಕಾರದಿಂದ ಒಂದು ಜಿ ಎನ್ ಸಿ ಬ್ರ್ಯಾಂಡ್ ನ ಒಂದು ಸಂಸ್ಥೆಯನ್ನ ಮಾಡಿ ಎಲ್ಲಾ ರೈತರು ಒಗ್ಗೂಡಿ ನಾವು ರೈತ ಉತ್ಪಾದಕ ಕಂಪನಿಯನ್ನ ಮಾಡೋಣ ನಿಟ್ಟಿನಲ್ಲಿ ಇದ್ದೀವಿ. ಮತ್ತೆ ನಮ್ಮ ಒಂದು ಜಿ ಎನ್ ಸಿ ಬಗ್ಗೆ, ನಮ್ಮ ಒಂದು ಜಿ ಎನ್ ಸಿ ಸರ್ವಿಸ್ ಬಗ್ಗೆ, ನಮ್ಮ ಒಂದು ಜಿ ಎನ್ ಸಿ ಏನಿದೆಯೋ, ಜಿ ಟಿ ನಾಟಿ ಚಿಕನ್ ಇದೆಯೋ ಅದರ ಬಗ್ಗೆ ಸ್ವತಃ ರೈತರ ಒಂದು ಅನುಭವವನ್ನ ಕೇಳೋಣ ಬನ್ನಿ. ಆ, ಮನೋಜರೇ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್.
ಮತ್ತೆ ನಮ್ಮ ಜಿ ಎನ್ ಸಿ ಗೆ ಕಾಂಟ್ಯಾಕ್ಟ್ ಮಾಡಿದ್ರಿ, ಜಿ ಎನ್ ಸಿ ಸರ್ವಿಸ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
Sir, G N C service sir phone ಮಾಡ್ತಾರೆ, ಮಾಡಿದ್ರೆ ಇಮಿಡಿಯೇಟ್ಲಿ ತೋಟದ ಹತ್ರ ಬರ್ತಾರೆ, ವಿಸಿಟ್ ಮಾಡ್ತಾರೆ. ಆಮೇಲೆ ಕೋಳಿಗಳು ಹೆಂಗಿದೆ, ಯೋಗಕ್ಷೇಮಗಳಲ್ಲಿ ವಿಚಾರಿಸ್ತಾರೆ. ಆಮೇಲೆ ಮಾರ್ಕೆಟಿಂಗ್ ಚೆನ್ನಾಗಿ ಮಾಡ್ಕೊಡ್ತಾರೆ ನಮಗೆ. ದೊಡ್ಡ ದೊಡ್ಡ ಕೋಳಿಗಳು, ಮೊಟ್ಟೆಗಳು ಮೊಟ್ಟೆಗಳು ಇಲ್ಲಿ ನಮ್ಮ ಹತ್ರ ರೈತರ ಹತ್ರ ಹನ್ನೆರಡು ರೂಪಾಯಿ ಪರ್ಚೇಸ್ ಮಾಡ್ತಾರೆ. ನಮ್ಗೆ ರೈತರಿಗೂ ಉಪಯೋಗ. ಇನ್ನೊಬ್ರನ್ನ ಇಲ್ಲೇ ಲೋಕಲ್ ಸ್ಥಳೀಕರಣ ಯಾರು ಮೊಟ್ಟೆ ತಗೊಳ್ಳಿ ಎತ್ತಗೊಳ್ಳಿ ಅಂತ ಏನು ಅನ್ನೋಂಗಿಲ್ಲ. ಅವರು ಚೆನ್ನಾಗಿ ಡಿಸ್ಟ್ರಿಬ್ಯೂಟರ್ ಮಾಡ್ತಾರೆ. ಆ, ಮಂಡ್ಯ ಜಿಲ್ಲೆ ಮಧುರಲ್ಲಿ ಸ- ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ ಆಗೈತೆ ಇವ್ರದ್ದು. ಆಮೇಲೆ ಕೋಳಿಗಳನ್ನ ಒಳ್ಳೆ ಪರ್ಚೇಸ್ಗೆ ಈಗ ಒಂದೆರಡು ಕೋಳಿ ಇದ್ರೆ ಅವ್ರಿಗೆ ವರ್ಕೌಟ್ ಆಗಲ್ಲ. ಅವ್ರು ಏನಿದ್ರು ಹತ್ತು ಕೆಜಿ ಹದಿನೈದು ಕೆಜಿ ಮೇಲೆ ಕೊಡ್ಬೇಕು, ಹಂಗಿದ್ರೆ ಮಾತ್ರ ವರ್ಕೌಟ್. ಹಂಗೆ ಫೋನ್ ಮಾಡಿದ್ರೆ ಮತ್ತೆ ಒಂದು ಎರಡಕ್ಕೂ ಬರ್ತಾರೆ. ಆದ್ರೆ ಒಂದ್ ಸ್ವಲ್ಪ ಅವರು ವರ್ಕೌಟ್ ಆಗ್ಬೇಕಲ್ಲ ಸರ್. ಹಾ.
ಓಕೆ, ನಮ್ಮ ಜಿ ಎನ್ ಸಿ ಸರ್ವಿಸ್ ತೃಪ್ತಿ ಇದೆಯಾ ನಿಮ್ಗೆ?
ತೃಪ್ತಿ ಇದೆ ಸರ್.
ಮತ್ತೆ ನಮ್ಮ G N C marketing distribution and marketing, ನಾವು ರೈತರು ನಾಟಿ ಕೋಳಿ ಸಾಕಾಣಿಕೆ ಎಲ್ಲಿ ಮಾಡಿದಾರೋ ಅಲ್ಲಿ ಬಂದು ಉಚಿತವಾಗಿ ಅವ್ರಿಗೆ ಮಾರ್ಕೆಟ್ ಅನ್ನ ಮಾಡ್ಕೊಡ್ತಾ ಇದೀವಿ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಈಗ ನಾಟಿ ಕೋಳಿ ಬಗ್ಗೆ ಯಾರು ಇಲ್ಲ, ಆತರ ಯಾರು ಮಾಡ್ತಾ ಇರ್ಲಿಲ್ಲ. ಜೇನ್ ಸೇರೋ ಅಂತ ಈಗ ಹೊಸದಾಗ ಇದ್ ಮಾಡ್ಕೊಂಡು ಬ್ರ್ಯಾಂಡ್ ಮಾಡ್ಕೊಂಡು ಮಾಡ್ತಾವ್ರೆ. ಈಗ ಏನೇ ಇದ್ರು ಬೈಲರ್ ಕೋಳಿ ಇದು ಫಾಸ್ಟ್ ಮೂವ್ಮೆಂಟ್ ಏನೈತೆ, ಫಾಸ್ಟ್ ಗ್ರೋತ್ ಯಾವ್ದೈತೆ ಅದು ಮಾತ್ರ ಮಾರ್ಕೆಟಿಂಗ್ ಎಲ್ಲ ಜಗತ್ತಿಗೆ ಸ್ಪೀಡ್ ಆಗ್ಬೇಕು. ಮಾಂಸಾಹಾರ ಉತ್ಪಾದನೆ ಭಾರತದ ಮನುಷ್ಯರು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಫಾಸ್ಟ್ ಕೋಳಿಗೆ ಅಂದ್ರೆ ಬೈಲರು ಇಂಥ ಮಾತ್ರ ಸುಗುಣ ಇಂತಿಂತ ಕಂಪ್ನಿಗಳು ಇದ್ ಮಾಡ್ತಾ ಇದಾರೆ.
ಈಗ ನಮ್ಮ G N C G T ನಾಟಿ ಚಿಕನ್ ನಾಟಿ ಕೋಳಿ ನಾವು ಒಂದು ಮ- ದೊಡ್ಡ ಮಟ್ಟದಲ್ಲಿ ಬ್ರ್ಯಾಂಡ್ ಮಾಡಿ ಹಲವಾರು ಯುವಕರಿಗೆ ಉದ್ಯೋಗವನ್ನ ಕೊಡಬೇಕು ಅಂತ ನಿಟ್ಟಿನಲ್ಲಿ ಇದ್ದೀವಿ. ಆ ಮುಖಾಂತರ G N C hotel, G N C chicken centre, egg centre, distribution marketing ಮತ್ತೆ G N C parcel service ಅಂತಿದೆ.
ಹೌದು, ಹೌದು. ಹ್ಮ್.
ಹೋಮ್ ಡೆಲಿವರಿ, ನಾವು ಮೊಟ್ಟೆಗಳನ್ನ ಕೋಳಿಗಳನ್ನ ಬುಕ್ ಮಾಡಿದ್ರೆ ಹೋಮ್ ಡೆಲಿವರಿ ಕೊಡ್ತಾ ಇದ್ದೀವಿ. G N C parcel service ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
Sir, G N C parcel service ಅವರು ಇಮಿಡಿಯೇಟ್ಲಿ ಫೋನ್ ಹಾಕಿ ಇದ್ ಬುಕ್ ಮಾಡ್ಕೊಂಡ್ರೆ ನಮ್ಗೆ ಮೊಟ್ಟೆಗಳ ಇಮಿಡಿಯೇಟ್ಲಿ ಡೈರೆಕ್ಟ್ ಹದಿನೈದು ರೂಪಾಯಿ ತಂದು ಇಳಿಸ್ತಾರೆ ನಮ್ಗೆ. ಮೂರು ರೂಪಾಯಿ ಅವ್ರಿಗೂ ಸಿಗುತ್ತೆ. ರೈತರ ಹತ್ರ ಹನ್ನೆರಡು ರೂಪಾಯಿ ಆದ್ರೆ ಅವರು ಮೊಟ್ಟೆಗಳ ಬಾಕ್ಸ್ ತಗೊಂಡು ಸರ್ವಿಸ್ ಕೊಡೋದ್ರಿಂದ ಅವರು ಮೂರು ರೂಪಾಯಿ ಮಡಿಕತ್ತಾರೆ. ಪರವಾಗಿಲ್ಲ ಸರ್. ನಾಟಿ ಕೋಳಿ ಸರ್ವಿಸ್ ಯಾರು ಕೊಡ್ತಾ ಇರ್ಲಿಲ್ಲ. ಇಮಿಡಿಯೇಟ್ಲಿ ಫೋನ್ ಹಾಕೋರು ಆ, ರೈತರಿಗೂ ಎಲ್ಲ ಇಮಿಡಿಯೇಟ್ಲಿ ತಲುಪ್ತಿದೆ. ಎಲ್ಲ ಫಾರಂ ಮೊಟ್ಟೆ ಫಾರಂಗೆ ಹೋಗ್ಬಿಟ್ರೆ ಸರ್. ಇವತ್ತು ರೈತರ ಮಕ್ಕಳುಗಳಲ್ಲಿ ಫಾರಂ ಅಲ್ಲಿ ಏನು ಇಲ್ಲ, ಅಲ್ಲಿ ಏನು ಅಂತ ಪ್ರೋಟೀನ್ಗಳು ಯಾವ್ದು ಇರಲ್ಲ.
ಒಳ್ಳೆ ಮೊಟ್ಟೆಯನ್ನ ಒಳ್ಳೆ ಪೌಷ್ಟಿಕಾಂಶಯುಕ್ತ ನಾಟಿ ಮೊಟ್ಟೆ ತಿನ್ನಿ ಅಂತ ನೀವ್ ಹೇಳ್ತಾ ಇದ್ದೀರಿ.
ಹಾ, ಅಲ್ಲಿ ಚೆನ್ನಾಗಿರುತ್ತೆ ಮೊಟ್ಟೆ. ನಾಟಿ ಕೋಳಿ ಮೊಟ್ಟೆ ಸಣ್ಣಾಗಿದ್ರು ಕೂಡ ಅದು ಕಲ್ಲು ಎಲ್ಲ ಮೇಯ್ತದೆ, ಕಲ್ಲು ಹುಲ್ಲು ಸೊಪ್ಪು ಎಲ್ಲ ಅದು ಲೇಸ್ಟ್ ಲೇಟ್ ಪ್ರೊಸೆಸ್ ಇರ್ತದೆ ಸರ್. ಆದ್ರಿಂದ ನಮ್ಗೆ ಎನರ್ಜಿ ಬರುತ್ತೆ, ಮನುಷ್ಯನಿಗೆ ಪೌಷ್ಟಿಕಾಂಶಗಳು ಇರುತ್ತೆ.
ಪೌಷ್ಟಿಕಾಂಶ ಆಹಾರ ಇರುತ್ತೆ.
ಏನ್
ಓಕೆ, ನಮ್ಮ ಜಿ ಎನ್ ಸಿ ಹೋಟೆಲ್ ಬಂದಿದ್ರಿ, ಊಟ ಮಾಡಿದ್ರಿ.
ಹ್ಮ್
ನಮ್ಮ ಜಿ ಎನ್ ಸಿ ಹೋಟೆಲ್ ನಾಟಿ ಕೋಳಿ ಸಾರು ಮುದ್ದೆ ಊಟದ ಬಗ್ಗೆ ಏನನ್ಸ್ತು?
ಸರ್, ಜಿ ಎನ್ ಸಿ ನಾಟಿ ಕೋಳಿ ಊಟ ಮಾಡ್ದೆ ನಾನು. ಆಕ್ಚುಲಿ ಫಾರಂ ಕೋಳಿ ತಿನ್ನೋದಿಲ್ಲ ಸರ್ ನಾನು. ಜಿ ಎನ್ ಸಿ ನಾಟಿ ಕೋಳಿ ಮಾತ್ರ ನಾನು ತಿನ್ನೋದು. ಜಿ ಎನ್ ಸಿ ನಾಟಿ ಕೋಳಿ ಚಾಮಳಿತ ಇವ್ರದ್ದು ಬ್ರಾಂಚ್ ಸರ್, ಅಲ್ಲಿ ಹೋಗಿ ಊಟ ಮಾಡಿದೆ. ಅವಳು ಚೆನ್ನಾಗಿ ಮಾಡ್ತಾರೆ ಅಡುಗೆ. ನೂರು ರೂಪಾಯಿ ಒಂದು ಊಟ ಸರ್. ಹಾಫ್ ಚಿಕನ್ ಕೊಡ್ತಾರೆ, ಒಂದು ಮುದ್ದೆ, ಒಂದು ರೈಸು, ಒಂದು ಮೊಟ್ಟೆ. ಆ, ಒಳ್ಳೆ ಚೆನ್ನಾಗಿರ್ತದೆ. ನೂರು ರೂಪಾಯಿ ಸರ್. ಎಲ್ಲ ಹೋಗುತ್ತೆ ಎಲ್ಲಿ ಬರುತ್ತೆ. ಒಳ್ಳೆ ಒಳ್ಳೆ ಆರೋಗ್ಯ ಇರುತ್ತೆ, ಒಳ್ಳೆ ನಾಟಿ ಸ್ಟೈಲಲ್ಲಿ ಒಂದು ನಮ್ಗೊಂದು ತೃಪ್ತಿ ಇರುತ್ತೆ.
ಮತ್ತೆ ನಮ್ದು ಎರಡನೇ ಬ್ರಾಂಚ್ ಮಾಚಳ್ಳಿ ಗೇಟ್ ನಲ್ಲಿ ಓಪನ್ ಆಗ್ತಾ ಇದೆ. ಈ ತರದಲ್ಲಿ ಅಲ್ಲಲ್ಲಿ ಆ ಬ್ರಾಂಚ್ ಗಳನ್ನ ಮಾಡಿ ಹಲವಾರು ಜನಕ್ಕೆ ಉದ್ಯೋಗ ಕೊಡಬೇಕು. ನೋಡಿ ಸ್ನೇಹಿತರೆ, ನಮ್ಮ ಒಂದು ಉದ್ದೇಶ ಯುವಕರಿಗೆ ಉದ್ಯೋಗಗಳನ್ನ ಕೊಡಬೇಕು, ಸ್ವ ಉದ್ಯೋಗವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋಟೆಲ್ ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ, ಮತ್ತೆ ಚಿಕನ್ ಸೆಂಟರ್ ಅನ್ನ ಪ್ರಾರಂಭ ಮಾಡ್ತಾ ಇದೀವಿ, ಫಾರ್ಮಿಂಗ್ ಅನ್ನ ಪ್ರಾರಂಭ ಪ್ರಾರಂಭ ಮಾಡ್ತಾ ಇದೀವಿ. ಅಂದ್ರೆ ನಾವು ಒಂದು ಕೋಟಿ ಉದ್ಯೋಗವನ್ನ ನಾಟಿ ಕೋಳಿನಲ್ಲಿ ಕ್ರಿಯೇಟ್ ಮಾಡ್ಬೇಕು. ಹೇಗೆ ಅಂತಂದ್ರೆ ಫಾರ್ಮಿಂಗ್ ನಿಂದ, ಡಿಸ್ಟ್ರಿಬ್ಯೂಟ್ ಮಾರ್ಕೆಟ್ ಇಂದ, ಹೋಟೆಲ್ ಇಂದ, ಕೆಫೆ ಇಂದ, ರೆಸ್ಟೋರೆಂಟ್ ಇಂದ, ಡಾಬಾ ಇಂದ ಹಿಡಿದು ಒಂದು ಕೋಟಿ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡಬೇಕು ಅಂತ ನಿಟ್ಟಿನಲ್ಲಿ ಇದ್ದೀವಿ. ಯಾಕೆ ಅಂತಂದ್ರೆ ನಮ್ಮ ಒಂದು ಆ, ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ. ಅದರಲ್ಲೂ ಪದವೀಧರರ ಒಂದು ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ. ಯಾಕೆಂದ್ರೆ ನಾನು ತ್ರಿಬಲ್ ಡಿಗ್ರಿ ಮಾಡಿ ಅರೆಕಾಲಿಕ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸ್ತಿದ್ದೆ. ಈ ನಿಟ್ಟಿನಲ್ಲಿ ಏನಾದ್ರೂ ಒಂದು ಉದ್ಯೋಗವನ್ನ ನಾನು ಸ್ವ ಉದ್ಯೋಗವನ್ನ ಆ, ಮಾಡ್ಬೇಕು ಅಂತ ನಿಟ್ಟಿನಲ್ಲಿ ನಾಟಿ ಕೋಳಿ ಸಾಕಾಣಿಕೆಗೆ ಬಂದೆ. ಸುಮಾರು ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡಿ ಹತ್ತು ವರ್ಷ ಆಯ್ತು, ಹತ್ತನೇ ಆನಿವರ್ಸರಿಗೆ ಬಂತು. ಈಗ ನಾನು ಸಂಪೂರ್ಣವಾಗಿ ನಾಟಿ ಕೋಳಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಮಾರ್ಕೆಟ್ ಮಾಡೋ ತರ ಪ್ಲಾನ್ ಮಾಡ್ಕೊಂಡೆ. ಈ ನಡುವೆ ಎಲ್ಲಾ ರೈತರು ಒಗ್ಗೂಡಿ ಇನ್ನ ಉತ್ಪಾದಕ ಕಂಪ್ನಿ ಮಾಡೋಣ ಅಂತೇಳಿ ನಾವು ಈ ಒಂದು ರೈತ ಉತ್ಪಾದಕ ಕಂಪ್ನಿ ಮಾಡೋಣ ಅಂತ ಹೇಳಿ ಮುಂದಾಗ್ತಾ ಇದೀವಿ. ಮತ್ತೆ ನಾವು ಮನೋಜ್, ಈ ರೈತ ಉತ್ಪಾದಕ ಕಂಪ್ನಿ ಮಾಡಿ ರೈತರೆಲ್ಲ ವ- ನಾಟಿ ಕೋಳಿ ಸಾಕಾಣಿಕೆ ಮಾಡೋರೆಲ್ಲ ಸೇರಿ ನಮ್ದೇ ಆದ ಕಂಪ್ನಿ ಮಾಡೋಣ ಅಂತಿದ್ದೀವಿ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಈಗ ಫಾರಂ ಅವರು ಅದೇ ತರ ಫಾರಂ ಕೋಳಿದು ಮಾಡ್ಕೊಂಡವ್ರು ರೈತರ ಉತ್ಪಾದಕ ಕಂಪನಿ. ಅದೇ ರೀತಿ ಈಗ ನಾಟಿ ಕೋಳಿದು ಎಲ್ಲೂ ಇಲ್ಲ, ನಾನ್ ಕಂಡ ಮಟ್ಟಕ್ಕೆ ಎಲ್ಲೂ ಮಾಡಿಲ್ಲ ರೈತ ಉತ್ಪಾದಕ ಕಂಪನಿ. ಆ ತರ ಮಾಡ್ಕೊಂಡ್ರೆ ಸರ್ ರೈತರೆಲ್ಲ ಕೋಳಿಗಳು ತಂದು ಕೊಡ್ತಾರೆ, ಮೊಟ್ಟೆಗಳು ತಂದು ಕೊಡ್ತಾರೆ. ಅವ್ರಿಗೂ ಈಗ ವ್ಯವಸಾಯದಲ್ಲಿ ಸರ್ ಏನು ಸಿಗ್ತಾ ಇಲ್ಲ. ಈಗ ರಾಸಾಯನಿಕ ಗೊಬ್ಬರಗಳು ಅವು ಇವು ಉಳುಮೆ ಟ್ರಾಕ್ಟರ್ ಎಲ್ಲ ಅವ್ರ ಮಿಷನರಿಗೆ ಅವಲಂಬಿತ ಅವರ ವ್ಯವಸಾಯದಲ್ಲಿ ಒಂದ್ ಸ್ವಲ್ಪ ಏನು ಸಿಗ್ತಾ ಇವು ಸರ್. ತೋಟದಲ್ಲಿ ಮೇಯ್ತವೆ, ಆರಾಮ್ ಮೇಯ್ತವೆ, ಮೊಟ್ಟೆ ಇಕ್ತವೆ. ಒಂದ್ ಮೊಟ್ಟೆ ಹತ್ತು ರೂಪಾಯಿ ಅಂತಂದ್ರೆ ಒಂದ್ ದಿವಸಕ್ಕೆ ನೂರು ಮೊಟ್ಟೆ ಬೀಳ್ತು ಅಂದ್ರೆ ಒಂದ್ ಸಾವಿರ ರೂಪಾಯಿ ಆದಾಯ ಆಯ್ತು. ಒಂದ್ ತಿಂಗಳಿಗೆ ನೂರ್ ಮೊಟ್ಟೆ ಅಂದ್ರೆ ಮೂ- ಮೂರ್ ಸಾವಿರ ಮೊಟ್ಟೆ ಹಾಕಿದ್ರೆ ಒಂದ್ ತಿಂಗಳಿಗೆ ಮೂವತ್ ಸಾವಿರ ಆದಾಯ ಆಯ್ತು ಸರ್.
ಅದೇ ಆಯ್ತು.
ಮೂವತ್ ಸಾವಿರ ಆದಾಯ.
ಅಂದ್ರೆ ಈ ತರ ತೋಟ ಇದ್ರೆ ಈ ತರ ನಾಟಿ ಕೋಳಿಗಳನ್ನ ಬಿಟ್ಕೊಂಡ್ರೆ ಜೊತೆಗೆ ಈ ಆದಾಯ ಜೊತೆಗೆ ನಾಟಿ ಕೋಳಿ ಆದಾಯವೂ ಇರುತ್ತೆ ಅಂತ ನಿಮ್ಮ ಅಭಿಪ್ರಾಯ.
ಹೌದೌದು ಸರ್. ಒಂದು ಡಿಗ್ರಿ ಮಾಡೋ ಹುಡುಗಂಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ ಹೊರಗಡೆ ಹೋದ್ರೆ ಸಂಬಳ. ಅಲ್ಲಿ ಹೊರಗಡೆ ಅವ್ನ್ ಬಾಡಿಗೆ ಹಾಕೊಂಡು ಜೀವನ ಮಾಡಿ ಅದ್ ಮಾಡಿ ಇನ್ನೊಬ್ಬಂತ ಹೋಗಿ ಅಲ್ಲಿ ಕೆಲ್ಸಕ್ಕೆ ಹೋಗಿ ಡ್ಯೂಟಿಗೆ ಹೋಗಿ ಅವೆಲ್ಲ ಮಾಡಿದ್ವಿ. ನಮ್ದೇ ಸ್ವಂತ ಜಾಗ, ನಮ್ದೇ ಇದು. ಕೋಳಿಗಳು ಮಾಡ್ತೀವಿ, ಹಳೆ ತಿರ್ಗಾಡ್ಕೊಂಡಿರ್ತೀವಿ ಆರಾಮಾಗಿ, ಮೇವ್ ಮೇಯ್ತೇವೆ. ಇಲ್ಲೇ ಹಣ ಆಯ್ತು ನಮ್ಗೆ, ಎಲ್ಲ ಆಯ್ತು, ತಿರ್ಗನ್ಸಬೇಕು. ಆ
ಆ ನೋಡಿ ಸ್ನೇಹಿತರೆ, ನೀವು ಕೂಡ ಸ್ವ ಉದ್ಯೋಗವನ್ನ ಮಾಡ್ಬೇಕು ಅಂತಂದ್ರೆ ಈ ಒಂದು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ. ನಿಮ್ ತೋಟ ಇದ್ರೆ ಐದು ಹತ್ತು ಕುಂಟೆ ಇದ್ರೆ ಇಪ್ಪತ್ತು ಕುಂಟೆ ಅಥವಾ ಒಂದು ಎಕರೆ ಇದ್ರು ಕೂಡ ಆ ತನ್ನದೇ ಆದಂತ ಒಂದು ನೂರು ಇನ್ನೂರು ಮುನ್ನೂರು ಐನೂರು ಸಾವಿರ ಗಿಂತ ಕೋಳಿಯನ್ನ ಸಾಕಾಣಿಕೆ ಮಾಡಬಹುದು. ಅದರಿಂದ ಸ್ವ ಉದ್ಯೋಗವನ್ನ ಮಾಡಿ. ನಮ್ಮ ಆ ಒಂದು ಜಿ ಎನ್ ಸಿಗೆ ನಮ್ಮ ಜಿ ಎನ್ ಸಿ ಸರ್ವಿಸ್ ಬೇಕು ಅಂತಂದ್ರೆ ಅಥವಾ ನಮ್ಮ ಜಿ ಎನ್ ಸಿ ಕೋಳಿ ಮತ್ತು ಇನ್ನಿತರ ಏನಾದ್ರೂ ಮೊಟ್ಟೆಗಳು ಬೇಕು ಅಂತಂದ್ರೆ ಪಾರ್ಸಲ್ ಸರ್ವಿಸ್ ಕೂಡ ಇದೆ. G N C parcel service contact ಮಾಡಿ. ಯಾವುದೇ ಕೋಳಿ ಸಾಕಾಣಿಕೆಗೆ ಮಾಹಿತಿಗೆ ಸಂಬಂಧಪಟ್ಟಂತ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಜಿ ಎನ್ ಸಿ ಅನ್ನ ಉಳಿಸಿ ಬೆಳೆಸಿ, ರೈತರನ್ನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.